ನಮಸ್ಕಾರ ಪ್ರಜಾಪ್ರಭುಗಳು, ನಾನು ವಿಜಯ್ ಕುಮಾರ್ ಲಕ್ಷ್ಮೀಪುರ, Prajaprabhu ಚಾನಲ್ಗೆ ಸ್ವಾಗತ. ಈ ದಿನ ಈ session ನಡೀತಾ ಇರೋ ಈ ಸಂದರ್ಭದಲ್ಲಿ ಸೆಷನಲ್ಲಿ ಕೆಲವು ಪೆರಿಫರಲ್ ರಿಂಗ್ ರೋಡ್ ಬಗ್ಗೆ ಕಾಮೆಂಟ್ಸ್ ಬಂದಿದೆ. ಸೊ ಪೆರಿಫರಲ್ ರಿಂಗ್ ರಸ್ತೆ ನಿಲ್ಲಲ್ಲ ಅಂತ ಕೇಳಿದ್ದಾರೆ. ಪಾಪ ಇವರು vidanaparishath ನ ಸದಸ್ಯರು MLC HS Gopinath ಅವರು ಈ ಪ್ರಶ್ನೆನ ರೈಸ್ ಮಾಡಿದ್ದಾರೆ. ಒಳ್ಳೆ ಪ್ರಮುಖವಾದ ಪ್ರಶ್ನೆನೇ, ಪೆರಿಫರಲ್ ರಿಂಗ್ ರೋಡ್ ಬಗ್ಗೆನೇ ಮಾತಾಡಿದ್ದಾರೆ. ಸೊ ಅದರಲ್ಲಿ ಅವ್ರು ಕೇಳ್ತಾ ಹೋಗ್ತಾರೆ, ಈ ರೀತಿ ಆಗಲೇ 20 ವರ್ಷ ಆಗಿದೆ, ಈ ರೀತಿ ಮಾಡೋದು ತಪ್ಪಾಗುತ್ತೆ, ಹಾಗೆ ಸುಮಾರು ಜನ ಮನೆ ಕಟ್ಕೊಂಡ್ಬಿಟ್ಟಿದ್ದಾರೆ, ಇವೆಲ್ಲ ಸಮಸ್ಯೆ ಇದೆ ಅಂದಾಗ ಮಾನ್ಯ ಶ್ರೀ DK Shivakumar ಸಾಹೇಬ್ರು ಏನು ಹೇಳ್ತಾರೆ, ಡೆಪ್ಟಿ CM ಅವರು, ಇದು ಡಿನೋಟಿಫೈ ಮಾಡಬೇಕಾಗುತ್ತೆ, ನಾನು ಡಿನೋಟಿಫೈ ಮಾಡಿ ಜೈಲಿಗೆ ಹೋಗೋಕ್ಕೆ ತಯಾರಿಲ್ಲ ಅಂತ ಹೇಳ್ತಾರೆ. ಇಲ್ಲ, ಡಿನೋಟಿಫೈ ಮಾಡಿ ಜೈಲಿಗೆ ಹೋಗೋದು ಯಾರು ನಾವು ಕೂಡ ಕೇಳೋದಿಲ್ಲ, ಏಕೆಂದರೆ ನಾವೆಲ್ಲ ಬಾಧಿತರು. ಸೊ ಈಗಾಗಲೇ ನಾವು ಇದ್ರ ಬಗ್ಗೆ ಹೋರಾಟ ಮಾಡಿ ಆಗಲೇ ನಾವು ಕೋರ್ಟಲ್ಲಿ ಕೂಡ ಸ್ಟೇ ತೊಗೊಂಡಿದ್ದೀವಿ. ನೋಡಿ, ಆ ಕಾಪಿ ಕೂಡ ಈಗ ಹಾಕ್ತಾಯಿದ್ದೀನಿ ನೋಡಿ. ಸೊ ಈಗ ನ್ಯಾಯಾಲಯದಲ್ಲಿ ಸ್ಟೇ ಯಾಕೆ ಕೊಡ್ತಾರೆ? ಅದು ಕೋರ್ಟಲ್ಲಿ ಕೊಡಬೇಕು ಅಂದ್ರೆ, ಅದು ರಸ್ತೆಗೋಸ್ಕರ ಮುಡುಪಾಗಿಟ್ಟಂಥ ಜಾಗನ ಕೊಡಬೇಕಂದ್ರೆ ಸುಮ್ಮ ಸುಮ್ಮನೆ ಕೊಡೋದಿಲ್ಲ, ಕಾರಣಗಳಿದ್ದಾವೆ. ಸೊ ಹಾಗಾಗಿ ಮಾನ್ಯ ಡೆಪ್ಟಿ CM ಸಾಹೇಬರು, ಹಾಗೆ ಹ್ಯಾರಿಸ್ ಸಾಹೇಬರು ಯಾರು BDA ಅಧ್ಯಕ್ಷರು, ಹಾಗೆ ಭೈರತಿ ಸುರೇಶ್ ಅವರು ಅಂದರೆ ನಗರಾಭಿವೃದ್ಧಿ ಸಚಿವರು, ಹಾಗೆ ಅದು ಸಂಬಂಧಪಟ್ಟ ಆಯುಕ್ತರುಗಳು ಇರ್ತಾರೆ, ಮಣಿವಣ್ಣನ್ ಸಾಹೇಬರಾಗಲಿ ಮತ್ತು ನಗರಾಭಿವೃದ್ಧಿ ಕಮಿಷನರ್ ಆಗಲಿ, ಇವರೆಲ್ಲರೂ ಇದ್ದಾರೆ. ಸೊ ಇವರೆಲ್ಲರೂ ಇದ್ರ ಬಗ್ಗೆ ಚಿಂತನೆ ಮಾಡಬೇಕು, ಫೈಲ್ನ ಸ್ಟಡಿ ಮಾಡಿಲ್ಲ ಅಂತ ನನ್ನ ಭಾವನೆ. ಯಾಕೆಂದರೆ ನಾವು RTನಲ್ಲೆಲ್ಲ ಹಾಕಿ ಮಾಹಿತಿನ ಸಂಪೂರ್ಣವಾಗಿ ತೊಗೊಂಡಿದ್ವಿ ಇದ್ರ ಬಗ್ಗೆ. ನೋಡಿ, ಎಂಟೈರ್ ಫೈಲ್ನೇ ನಾವು ತೊಗೊಂಡಿದ್ವಿ ನಗರಾಭಿವೃದ್ಧಿಯಿಂದ, BDAಯಿಂದ. ಸೊ ಇಲ್ಲಿ ಎಲ್ಲೆಲ್ಲಿ ಮಿಸ್ಟೇಕ್ಸ್ ಆಗಿದೆ ಅಂತ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ನೀವು ಅಧಿಕಾರಿಗಳು ಹೇಗೂ session ಬರ್ತಾರೆ, ನಾಳೆ ಸೋಮವಾರ session ಬರಲೇಬೇಕಲ್ವ, ಅವ್ರನ್ನೆಲ್ಲನೂ ಕರೆದ್ಬಿಟ್ಟು ಒಂದು ಮೀಟಿಂಗ್ ಮಾಡಿ, ಇದು ಯಾತಕ್ಕೆ ನಿಂತ್ಕೊಂತು, ನೀವು ಇಲ್ಲ ಗೊಟ್ಟಿಗೆರೆನೋ ಏನೋ ಕೆಲವು ಸ್ಥಳದಲ್ಲಿ 5,000 ಮನೆ ಕಟ್ಬಿಟ್ಟಿದ್ದಾರೆ, ಅದ್ರ ಮೇಲ್ಗಡೆ ಫ್ಲೈಓವರ್ ಮಾಡ್ತೀವಿ ಅಂತ. ಮೇಲ್ಗಡೆ ಫ್ಲೈಓವರ್ ಮಾಡೋದಿದ್ರೆ ದಯವಿಟ್ಟು ನಮ್ಮ ತುಮಕೂರು ರೋಡು ಏನು ಮಾದಾವರದಿಂದ ಸ್ಟಾರ್ಟ್ ಆಗುತ್ತಲ್ಲ nice ರೋಡು, ಅದು ಹೇಗೂ ಈಗ ಅದರದ್ದೊಂದು ಕಮಿಟಿ ಮಾಡಿದಿರಿ ಮಾನ್ಯ ಪರಮೇಶ್ವರ್ ಸಾಹೇಬ್ರ ಅಧ್ಯಕ್ಷತೆಯಲ್ಲಿ. ಅಲ್ಲಿ ಕೃಷ್ಣ ಬೈರೇಗೌಡ ಸಾಹೇಬರು ಇದ್ದಾರೆ, ಎಲ್ಲ ವಿಚಾರವಂತರೆಲ್ಲರೂ ಇದ್ದಾರೆ. ಅವ್ರನ್ನೆಲ್ಲ ಒಂದು ಕಮಿಟಿ ರಿಪೋರ್ಟ್ ತೊಗೊಳ್ಳಿ. ಅದೊಂದು ರಿಯಲ್ ಎಸ್ಟೇಟ್ ಏಜೆನ್ಸಿ nice, ಇದು BDAನು ಕೂಡ ಇದೊಂಥರ ರಿಯಲ್ ಎಸ್ಟೇಟ್ ಏಜೆನ್ಸಿ ಥರ ಆಗಬಾರ್ದು. ಸೊ ಅದಕ್ಕೋಸ್ಕರ ಇದು ಸರ್ಕಾರದ ಜನತೆಗೋಸ್ಕರ, ಜನಕ್ಕೋಸ್ಕರ ಇರೋದು. ಅಲ್ಲಿ ಅನ್ಯಾಯ ಅಕ್ರಮ ಆಗಿದೆ, ಅದನ್ನು ವಾಪಸ್ ತೊಗೊಂಬಿಡಿ, ಅದು ಇದನ್ನೇ ಕೊಡಬೇಡಿ. ಏನಕ್ಕೆ ಬೇಕು ಅದು ಟೋಲ್ ಹಾಕ್ಕೊಂಡು ಮಾಡೋದು? ಈಗಾಗಲೇ ಮುಗಿದಿದೆ ಅಂದಾಗ ವಿತ್ಡ್ರಾ ಮಾಡ್ಕೊಂಬಿಡಿ ಅದನ್ನು. ಅವ್ರದ್ದೆಲ್ಲ ಕಾಂಟ್ರಾಕ್ಟೆಲ್ಲ ಮುಗಿದಿದೆಯಲ್ಲ, ತೊಗೊಂಬಿಟ್ಟು ಅದ್ರ ಮೇಲ್ಗಡೆನೇ ನೀವು ಮೆಟ್ರೋನಾದರೂ ಮಾಡಿ, ಫ್ಲೈಓವರ್ ಆದರೂ ಮಾಡಿ, ಅದು ಕನೆಕ್ಟಿವಿಟಿ ಸಿಗುತ್ತೆ. ಇಷ್ಟು ಜನ ಲಕ್ಷಾಂತರನ್ನ ಒಕ್ಕಲೆಬ್ಬಿಸಿ ವಸತಿಗಳನ್ನ ಮನೆಗಳನ್ನೆಲ್ಲ ಹೊಡೆದಾಕ್ಬಿಟ್ಟು ನೀವು ಮಾಡೋಂಥ ಅವಶ್ಯಕತೆ ಇಲ್ಲ. ಸೊ ಅದರ ಅವಶ್ಯಕತೆ ಬರೋದೇ ಇಲ್ಲ. ಅದರಿಂದ ದಯವಿಟ್ಟು ಈ ಫೈಲ್ನ ನಗರಾಭಿವೃದ್ಧಿ ಸಚಿವರು ಹಾಗೆ ಹ್ಯಾರಿಸ್ ಅವರು ಹಾಗೆ ಡೆಪ್ಟಿ CM ಸಾಹೇಬರು ಮೂರು ಜನ ಆ ಅಧಿಕಾರಿಗಳನ್ನ ಕರ್ಕೊಂಡು ಯಾತಕ್ಕೆ ನಗರಾಭಿವೃದ್ಧಿಯಿಂದ ಕೇಳಿ ಇಷ್ಟು ದಿನ ಆದರೂ ಕೂಡ ವರದಿನ ಯಾಕೆ ಕೊಟ್ಟಿಲ್ಲ? ಇದು ಹಿಂದೆ ಜಾರ್ಜ್ ಸಾಹೇಬರು ಅವರು ಕೂಡ ಒಪ್ಕೊಂಡಿದ್ದಾರೆ ವಿತ್ಡ್ರಾ ಮಾಡೋದಕ್ಕೆ. ಆಲ್ರೆಡಿ BDAನವ್ರು ಕೂಡ ಇದನ್ನು ಮಾಡಾಗಿದೆ, ಅವರನ್ನು ಕೂಡ ಪ್ರಪೋಸಲ್ ಗೌರ್ಮೆಂಟಿಗೆ ಸಲ್ಲಿಸಿದ್ದಾರೆ. ಇಷ್ಟು ವರ್ಷಗಳಾದರೂ 2005-6ರಲ್ಲಿ ಪ್ರಿಲಿಮಿನರಿ ನೋಟಿಸ್ ಕೊಟ್ಬಿಟ್ಟು 20 ವರ್ಷ ಆದಮೇಲೆ ನೀವು ಮತ್ತೆ, ಹೆಚ್ಚು ಕಡಿಮೆ 20 ವರ್ಷ ಆಗಿದೆ ಅನಿಸುತ್ತೆ, 20 ವರ್ಷ ಆಗಿದೆ, ಈಗ ಮತ್ತೆ ಪ್ರಿಲಿಮಿನರಿ ನೋಟಿಸ್ ಕೊಡ್ತಾ ಇದ್ದಾರೆ. ಅಂದರೆ ಪ್ರೊಸೀಜರೇ ಲ್ಯಾಪ್ಸ್ ಆಗಿದೆ. BDA ಆ್ಯಕ್ಟನ್ನು ಮಾಡೋದು ಯಾರು? ಕಾನೂನು ಇದು ಮಾಡೋದು ಯಾರು? ನೀವೇ. ನೀವು ಶಾಸನದಲ್ಲಿ ಮಾಡ್ತೀರಿ, ಕ್ಯಾಬಿನೆಟಲ್ಲಿ ಇಟ್ಕೊಂಡು ಅಪ್ರೂವಲ್ ತೊಗೊತೀರಿ. ಸೊ ನೀವೇ ಯಾಕೆ ಅದನ್ನು ಅಮೆಂಡ್ ಮಾಡಬಾರ್ದು? ಇದು ಮಾಡಿಬಿಟ್ಟು ಚೇಂಜ್ ಮಾಡಿ. 20 ವರ್ಷ ಆದರೂ ಕೂಡ ಮಾಡುವಂಥ ಅವಶ್ಯಕತೆ ಬರಲ್ಲ. ಇಲ್ಲಿ ಸಾಕಷ್ಟು ಡೆವಲಪ್ಮೆಂಟ್ ಆಗೋಗಿದೆ. ಇವ್ರು ನಗರಾಭಿವೃದ್ಧಿಯಿಂದ ಕೂಡ ಎಲ್ಲ ಡೆವಲಪ್ಮೆಂಟ್ ಆಗಿಬಿಟ್ಟು ಅವ್ರು ಫೆಸಿಲಿಟಿ ಕೊಟ್ಟು, ಮನೆ ಕೊಟ್ಟು, ಎಲ್ಲ ಕೊಟ್ಟು, ಎಲ್ಲ ಜೀವನ ಕಟ್ಕೊಂಡ್ಬಿಟ್ಟಿದ್ದಾರೆ. ಈಗ ನೀವು ತೆಗಿಯೋಕೆ ಹೋದ್ರೆ ಇದು ತೊಂದರೆ ಆಗುತ್ತೆ. ಇದ್ರ ಮಾಡೋದು ಬದಲು ನೀವೇನು PRR1 ಇದೆ, ಆಲ್ರೆಡಿ ಫೈನಲ್ ನೋಟಿಫೈ ಆಗಿರೋಂಥದ್ದು ಏನಿದ್ದಾವೆ ಅದನ್ನು ಮಾಡಿ, ಅದಕ್ಕೆ ಒಳ್ಳೆ ದರ ಕೊಟ್ಬಿಟ್ಟು, ರೈತರಿಗೆ ಒಳ್ಳೆ ದರ ಕೊಟ್ಟು, ಹಾಗೆಯೇ ಅಲ್ಲೇನು ಸೈಟ್ನವರು ಮನೆಯವರು ಇದ್ದಾರೆ ಅವರು ಕೂಡ ಅದ್ರದ್ದೇನು ಡಿಪ್ರಿಷಿಯೇಷನ್ ತೆಗಿತಿರೋ ಇನ್ನೊಂದು ಮಾಡ್ತಿರೋ ಮಾಡಿಬಿಟ್ಟು ಅದಕ್ಕೆ ತಕ್ಕನಾದ ದರನ ಫಿಕ್ಸ್ ಮಾಡಿ. 2013ರಲ್ಲಿ ಏನಿತ್ತು ಒಳ್ಳೆ ದರನ ಕೊಟ್ಟರೆ ಅವರು ಸಂತೋಷದಿಂದ ಬೇರೆ ಕಡೆಲ್ಲ ಜೀವನ ರೂಪಿಸ್ಕೊತಾರೆ. ನೀವು ಇದನ್ನು ಮತ್ತೆ ಒಕ್ಲಿಪ್ಸೋದು ಬದಲು ಇದಕ್ಕೆ ಪರಿಹಾರ ಹುಡುಕ್ಬೇಕು. ನೀವು ಮೊದಲು ನೈಸ್ನ ನೀವು ವಾಪಸ್ ತಗೊಳ್ಳಿ, ಸರ್ಕಾರದ ವ್ಯಾಪ್ತಿಗೆ ನೈಸನ್ನು ರೋಡನ್ನ ಕಂಪ್ಲೀಟ್ ತೊಗೊಳ್ಳಿ. ಏಕೆಂದರೆ ಅವ್ರು ಎಲ್ಲ ಫೇಲ್ಯೂರ್ ಆಗಿದೆ, ಅವ್ರದ್ದು MOA ಎಲ್ಲ ಮುಗಿದೋಗಿದೆ. ಅದನ್ನು ವಾಪಸ್ ತೊಗೊಂಡು ಅದನ್ನೇ ಪೆರಿಫೆರಲ್ ರಿಂಗ್ ರೋಡ್, ಅದು one of the peripheral ring road.
ಇದ್ರ ಪ್ರಕಾರ ಅದು ಕೂಡ ಪೆರಿಫೆರಲ್ ರಿಂಗ್ ರೋಡ್. ಸುಮ್ಮನೆ ಅದ್ರ ಹೆಸರು ಇಟ್ಕೊಂಡು KIADB ಮುಖಾಂತರ ಸಾಕಷ್ಟು ಏನೇನು ಅವ್ಯವಹಾರಗಳಾಗಿದ್ದವು ಆಗೋಗಿದೆ. ಅದೆಲ್ಲ ಬಿಟ್ಬಿಟ್ಟು ಈಗ ಈ PRR2 ಇದೇ ರೀತಿ ನೀವು ಮಾಡೋಕೆ ಹೊರಟ್ರೆ ತಪ್ಪಾಗುತ್ತೆ. ನ್ಯಾಯಾಲಯದಲ್ಲಿರೋದ್ರಿಂದ ನೀವು ಅದನ್ನು ನಾವು ಮುಂದೆ ಮಾಡೇ ಮಾಡ್ತೀವಿ ಅಂತ ಹೇಳೋದು ಕೂಡ ಸರಿಯಾದ ಕ್ರಮ ಅಲ್ಲ. ಏಕೆಂದರೆ ಅಲ್ಲಿ ಏನು ತೀರ್ಮಾನ ಆಗುತ್ತೋ ಆಗಲಿ ಬಿಡಿ. ನ್ಯಾಯಾಲಯದಲ್ಲಿ ಇದ್ದಾಗ ನಾವು ಇಲ್ಲ ನಾವು ಮಾಡೇ ಮಾಡ್ತೀವಿ ಅಂತ ಹೇಳೋದು ಸರಿಯಾದ ಕ್ರಮ ಅಲ್ಲ ಅಂತ ನನ್ನ ಭಾವನೆ. ದಯವಿಟ್ಟು ಇದ್ರ ಬಗ್ಗೆ ಮತ್ತೊಮ್ಮೆ ನೀವು ಪರಿಶೀಲಿಸಿ, ಅಧಿಕಾರಿಗಳನ್ನ ಕರ್ಕೊಳ್ಳಿ, ಎಲ್ಲ ಮಾಹಿತಿ ಇದ್ದಾವೆ, ಸಂಬಂಧಪಟ್ಟವ್ರನ್ನೆಲ್ಲ ಕರ್ಕೊಂಡು ಕೂತ್ಕೊಂಡು ಇದಕ್ಕೇನು ಪರಿಹಾರ ಮಾಡಬೇಕು ಅಂತ ನೋಡಿ. ಏಕೆಂದರೆ ಇದನ್ನು ಮುಂದುವರ್ಸೋಕ್ಕೆ ಹೋದರೆ ದೊಡ್ಡ ತೊಂದರೆ ಸಿಕ್ಕಾಕೊಂತೀರಿ, ಇದು ದೊಡ್ಡ ಸಮಸ್ಯೆನೂ ಆಗುತ್ತೆ. ಅದೇ 25,000 ಕೋಟಿ ಏನು ನೀವು ತರ್ತಾ ಇದ್ದೀರಿ ಸಾಲ್ವೋ ಇನ್ನೊಂದು, ಅದನ್ನು nice ರೋಡ್ ಪಕ್ಕದಲ್ಲಿ ಮಾಡ್ಕೊಳ್ಳಿ, ವೈಡ್ನಿಂಗ್ ಮಾಡಿ. ಬೇಕಾದಷ್ಟು ಅದು ಟ್ರಕ್ ಟರ್ಮಿನಲ್ ಇನ್ನೊಂದಕ್ಕೆಲ್ಲ ಜಾಗ ಬಿದ್ದಿದೆ, ಅದನ್ನೆಲ್ಲ ಬೇರೆ ಬೇರೆದಕ್ಕೆ ಮಿಸ್ಯೂಸ್ ಮಾಡ್ಕೊಳಕ್ಕೆ ಹೋಗಿದ್ದಾರೆ, ಅದನ್ನೆಲ್ಲ ನೋಡಿ ಮಾಡ್ಕೊಳ್ಳಿ. ಇನ್ನೂ ವೈಡ್ನಿಂಗ್ ಮಾಡ್ತೀರಾ ಇಲ್ಲ ಮೇಲ್ಗಡೆ ಏನಾದರೂ ಮಾಡ್ತೀರಾ ಮಾಡಿ, ಫ್ಲೈಓವರ್ ಥರನೇ ಮಾಡ್ತೀರಾ ಮಾಡಿ, ಮೆಟ್ರೋ ಮಾಡ್ತೀರಾ ಮಾಡಿ, ಇರೋ ಜಾಗವನ್ನು ಯೂಸ್ ಮಾಡ್ಕೋಬೇಕಲ್ವ. ಅದು ಬಿಟ್ಬಿಟ್ಟು ಮನೆಗಳು ಕಟ್ಟಾದ್ಮೇಲೆ ಈಗ ಬಂದರೆ ಕಾನೂನಾತ್ಮಕ ಕೂಡ ತಪ್ಪಲ್ವ ಅದು. ಮುಂಚೆನೇ ಮಾಡಿಬಿಟ್ಟಿದ್ರೆ 20 ವರ್ಷದಿಂದನೇ ಯಾರು ನಿಮ್ಮನ್ನು ಕೇಳ್ತಾ ಇರಲಿಲ್ಲ. ಹಂಗಾಗಿ ಇದ್ರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿನ ನಾನು ಕೊಡ್ತಾ ಹೋಗ್ತೀನಿ, ನೀವು ನೋಡಿ. ಹಾಗೆ ನೋಡಿ, ಈ ಪತ್ರ ನೋಡಿ, ನಿಮಗೆ ಗೊತ್ತಾಗುತ್ತೆ. 31/11/2024 ಅಂದರೆ ನಗರಾಭಿವೃದ್ಧಿಯಿಂದ ಆಯುಕ್ತರು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಇವರಿಗೆ ಕಳಿಸಿರೋವಂಥ ಲೆಟ್ರು. DO ಲೆಟ್ರೆಲ್ಲ ಕಳಿಸಿದ್ದಾರೆ, ಎಲ್ಲ ರಿಮೈಂಡರ್ಸ್ ಕಳಿಸಿದ್ದಾರೆ, ನೆನಪೋಲೆ ಕೊಟ್ಟಿದ್ದಾರೆ, ಇದರಲ್ಲಿ ಹಿಂದೆ ಅಂತ ಕೊಟ್ಟಿದ್ದಾರೆ. ನೋಡಿ, ಏನು ಹೇಳ್ತಾರೆ ಅಂದರೆ, ಇದ್ರ ಫೀಸಿಬಿಲಿಟಿ ಚೆಕ್ ಮಾಡಿ ರಿಪೋರ್ಟ್ ಕೊಡಿ ಅಂತ ಹೇಳಿ ಯಾವಾಗ ಹೇಳಿರೋದು? ಮೀಟಿಂಗ್ ಆಗಿದೆ, ಬೊಮ್ಮಾಯಿ ಸಾಹೇಬರು CM ಆಗಿದ್ದಾಗ ಸ್ಟಾರ್ಟ್ ಆಗಿದ್ದು. ಅವರು ಕೂಡ ಅವಾಗ ಏನು ನಿರ್ಧಾರ ತೊಗೊಂಡಿಲ್ಲ. ರಾಕೇಶ್ ಸಿಂಗ್ ಅವರು ಇದನ್ನು ಮತ್ತೊಮ್ಮೆ ಪರಿಶೀಲನೆ ಮಾಡಿ ಅಂದಿದ್ದಾರೆ, ಅದರಂತೆ ಮಾಡ್ತಾಯಿದ್ದಾರೆ ನಿಜ. ಆದರೆ ಎಷ್ಟು ವರ್ಷ ಮಾಡ್ತೀರಿ ನೀವು? ಮಾಡ್ತಾನೇ ಇದ್ದರೆ ಅದಕ್ಕೆ ಅಂತ್ಯನೂ ಇಲ್ಲ, ಇದು ಇಲ್ಲ. ಆಮೇಲೆ ಇವರೇ ಬರ್ಕೊಂಡಿದ್ದಾರೆ, ಯಾರು BDNವರೇ. ನೋಡಿ, ಇನ್ನೊಂದು ಲೆಟ್ರ್ ಇದೆ ಅಲ್ಲಿ 14/9/2022ರಲ್ಲಿ ಏನು ಬರೆದಿದ್ದಾರೆ ಅಂದರೆ, 4 ಕಾರ್ಯಸಾಧ್ಯ ವರದಿಯನ್ನು ಸಲ್ಲಿಸಲು 4 ವಾರಗಳ ಕಾಲಾವಕಾಶ ಅವಶ್ಯವಿದ್ದು ಅನುಮತಿ ಕೋರಲಾಗಿದೆ ಅಂತ. ಅಂದರೆ 4 ವಾರ ಅಂದರೆ ಒಂದು ತಿಂಗಳು ಕಾಲಾವಕಾಶ ಬೇಕು ಅಂತ ಹೇಳಿದ್ದಾರೆ. 4 ತಿಂಗಳಾದ್ಮೇಲೆ ಮಾಡಬೇಕಲ್ವ, ಯಾವಾಗ? 2022ರಲ್ಲಿ. ಇದೇನು ತಿಂಗಳ ವರ್ಷಗಳ ನಮಗಂತೂ ಅರ್ಥ ಆಗೋದಿಲ್ಲ. ಸೊ ದಯವಿಟ್ಟು ಆ ಅಧಿಕಾರಿಗಳು ಯಾರು ಈ ಥರ ಎಲ್ಲ ತಪ್ಪು ತಪ್ಪು ಮಾಹಿತಿ ಕೊಟ್ಟು ತಪ್ಪು ತಪ್ಪು ಹೇಳಿಕೆ ಕೊಡ್ತಾ ಇದ್ದಾರೆ, ಅವ್ರ ಮೇಲೆ ಕ್ರಮ ತಗೊಳ್ಳಿ. ಹಾಗೆ ಹಿಂದೆ ಮಾಹಿತಿ ತರಿಸಿ ಅಂತ ಇಲ್ಲಿ ಅಧೀನ ಕಾರ್ಯದರ್ಶಿ ಬರೀತಾರೆ, ನೆನಪಲ್ಲಿ 2 ಫೈನಲ್ ಅದೇ ಅಕ್ಟೋಬರ್ 2024ರಲ್ಲಿ ನವಂಬರ್ 24ರಲ್ಲಿ ಬರೆದಿರೋದು. ಇದುವರೆಗೂ ಮಾಹಿತಿ ಅನುಸರಣಾ ವರದಿ BDAಯಿಂದ ಹೋಗಿಲ್ಲ.
ಸೊ ಅಲ್ಲಿಂದ ನೆಕ್ಸ್ಟ್ ನಾವು BDAನಲ್ಲಿ ಏನೋ ಮಾಹಿತಿ ನೋಡೋಣ, ಅವರು ಏನಾದರೂ ಕೊಡ್ತಾರೇನೋ ಅಂತ ಅವರು ಮಾಹಿತಿ ತಗೊಂಡ್ರೆ ಅವರು ಇನ್ನೂ ಬೃಹಸ್ಪತಿಗಳು. ಮಣಿವಣ್ಣನ್ ಸಾಹೇಬರು ಕಮಿಷನರ್ ಇದ್ದಾರೆ, ದಕ್ಷ ಅಧಿಕಾರಿಗಳು. ದಯವಿಟ್ಟು ಅವರು ಕೂಡ ಇದ್ರ ಬಗ್ಗೆ ನೋಡ್ಬೇಕು. ಸಾಕಷ್ಟು ನಾನು RTIನಲ್ಲಿ ಮಾಹಿತಿ ಕೇಳ್ತಾ ಇದ್ವಿ, ಒಂದು ಕೂಡ ಕೊಟ್ಟಿಲ್ಲ. ಅದರಲ್ಲಿ ಒಬ್ಬರು ಮಾತ್ರ ಕೊಟ್ಟಿದ್ದಾರೆ, ಅದು BBC 3ನವರು ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಒಂದು ಮೀಟಿಂಗ್ ಮಾಡಿದ್ದಾರೆ, ಮೌಖಿಕ ಆದೇಶದ ಮೇಲೆ ಅವ್ರು ನೋಟಿಸ್ ಹೊರಡಿಸ್ತಾರೆ ನಮಗೆ. ಏನು ನಮ್ಮ ಜನವರಿಲಿ ನೋಟಿಸ್ ಬಂದಿದೆ, ಮೌಖಿಕ ಆದೇಶದ ಮೇಲೆ ನಾವು ಹೊರಡಿಸ್ತಾ ಇದ್ದೀವಿ, ವಾಟ್ಸಪ್ಪಲ್ಲಿ ನಮಗೆ ಮೆಸೇಜ್ ಮಾಡಿದ್ದಾರೆ, ಅದನ್ನು ಹೊರಡಿಸ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಆ ಪ್ರೊಸೀಡಿಂಗು ವಾಟ್ಸಪ್ದು ಎಲ್ಲ ಕೇಳ್ತಾ ಇದ್ವಿ. ಅಲ್ಲ, ಒಂದು 2395 ಎಕರೆ ಜಮೀನನ್ನ ನೀವು ನೋಟಿಫೈ ಮಾಡಿ ಮತ್ತೆ ಪ್ರಿಲಿಮಿನರಿ notification ಕೊಡಬೇಕಾದ್ರೆ ಅವ್ರ ಕಡತದಲ್ಲೇ ಏನೂ ಇಲ್ಲ, ಅವ್ರಿಗೆ ಮಾಹಿತಿ ಇಲ್ಲ. ಅಂದರೆ ಎಲ್ಲ ಗೊಂದಲಮಯ ಮಾಡಿಕೊಂಡು ಮಾಡ್ತಾಯಿದ್ದೀರಿ. ದಯವಿಟ್ಟು ಇದನ್ನು ಸರಿಯಾದ ರೀತಿ ಕ್ರಮ ತಗೋಬೇಕು. ಯಾಕಂಗಾಯಿತು, ಏನಾಯಿತು, ಅಧಿಕಾರಿಗಳು ನೋಡ್ಬೇಕು. ಹರೀಶ್ ಸಾಹೇಬರು ಮತ್ತು ಅಧ್ಯಕ್ಷರವರು ಅಲ್ಲಿಗೆ, ಮತ್ತು ಬೈರತಿ ಸುರೇಶ್ ಸಾಹೇಬರು ಅವರು ನಗರಾಭಿವೃದ್ಧಿ ಸಚಿವರು, ಇವರೆಲ್ಲ ನೋಡ್ಬೇಕು. ನೋಡಿ, ಕೃಷ್ಣ ಬೈರೇಗೌಡ ಸಾಹೇಬರು ಕಂದಾಯ ಇಲಾಖೆಯಲ್ಲಿ ಎಷ್ಟೆಷ್ಟು ರಿಫಾರ್ಮ್ ಮಾಡ್ತಾ ಇದ್ದಾರೆ, ಅದನ್ನು ನೀವು ಹೋಗಬೇಕು, ಇಲಾಖೆಗಳು ನೋಡಿ ತೆಗೆಸಿ ಅದು ಏನೇನಾಗಿದೆ, ಕಡತಗಳು ಏನೇನಿದೆ, ಫೈಲ್ ಪೆಂಡಿಂಗ್ ಇರೋದನ್ನೆಲ್ಲ ತೆಗೆದು ಬಿಸಾಕಿದ್ರೆ ಆಯ್ತಪ್ಪ. ತಾವು ಮೊನ್ನೆ ಅದು ಏನೇನಾಗಿದೆ ಕ್ಲಿಯರ್ ಮಾಡಿ ಅಂತ ಹೇಳಿ, ಇಲ್ಲ ಅವ್ರ ಮೇಲೆ ಕ್ರಮ ತಗೊಳ್ಳಿ, ಅಥವಾ ಅವ್ರನ್ನ ಆಚೆಗಟ್ಟಿ ಯಾರು ಡೆಪ್ಯುಟೇಷನ್ ಮೇಲೆ ಬಂದು ಹಲವಾರು ವರ್ಷಗಳಿಂದ ಇಲ್ಲೇ ಕೂತ್ಕೊಂಡಿರ್ತಾರೆ, ಅವ್ರುಗಳು ಯಾಕೆ ಹಿಂಗೆ ಮಾಡ್ತಾಯಿದ್ದೀರಿ, ಏನಾಗ್ತಿದೆ ಅಂತ ಕೇಳ್ಬೇಕು ತಾನೆ. ಸೊ ಅವೆಲ್ಲ ಮಾಡ್ತಾರೆ ಅಂತ ನಾನು ಭಾವಿಸ್ತಾ, ಹಿಂಗೂ session ನಡೀತಾ ಇದೆ. ಸಬ್ ಕಮಿಟಿಗಳು ಯಾವುದಾದ್ರು ಮಾಡಿ, ಈಗೇನು ಮಾಡಿದ್ರಲ್ಲ nice ಥರ, ಇದಕ್ಕೂ ಒಂದೇನೋ ಕಮಿಟಿ ಮಾಡ್ತಿರೋ, ಎಲ್ಲ ಬುದ್ಧಿವಂತರು ಹುಡುಗರು ಯುವಕರು ಮಿನಿಸ್ಟ್ರುಗಳಿದ್ದಾರೆ, ಅವ್ರನ್ನೆಲ್ಲ ಸೇರಿಸ್ಬಿಟ್ಟು ಒಂದೇನಾದರೂ ಒಂದು ಇದಕ್ಕೆ ಇತ್ಯರ್ಥ ಮಾಡಿ ಇದಕ್ಕೆ ಅಂತ್ಯ ಹಾಡಿ. ಯಾಕೆಂದರೆ prr2 peripheral ring road 2 ಬೇರೆ, ಪೆರಿಫೆರಲ್ ರಿಂಗ್ ರೋಡ್ 1 ಬೇರೆ, ಅದು ಇನ್ನೂ ಒಂದಾಗಿದೆ. ಅದರಲ್ಲೇ ಏನು ಪ್ರೊಸೀಡಿಂಗ್ ಮಾಡ್ತಾ ಹೇಳ್ತಾರೆ, nice ರೋಡ್ನವರು ಕನೆಕ್ಟಿವಿಟಿ ಮಾದಾವರ ಏನಿದೆ nice ರೋಡ್ ಸ್ಟಾರ್ಟ್ ಆಗುತ್ತೆ, ಅಲ್ಲಿಂದ ಕುದುರೆಗೆರೆಗೆ ಒಂದು ಕನೆಕ್ಟಿವಿಟಿ ಮಾಡಿಕೊಟ್ರೆ ನಾವು prr2 ಬಗ್ಗೆ ಮಾಡೋದು ಬೇಡ ಅಂತ. ಯಾಕೆಂದರೆ BDAನವರೇ ಬೇಡ ಅಂತ ಹೇಳಿದ್ದಾರೆ. ಇದು ನಾವು ಬೇಡ ಅಂತ ಹೇಳ್ತಿಲ್ಲ, ಇದು ಎಲ್ಲ ಮಾಹಿತಿ ಇದೆ. ದಯವಿಟ್ಟು ನೀವು ಫೈಲ್ನ ಸ್ಟಡಿ ಮಾಡಿ. ಎಲ್ಲನೂ ಹೇಳ್ತಾ ಇದ್ದಾರೆ BDAನವರೇ ಇದು ಅವಶ್ಯಕತೆ ಇಲ್ಲ, ಇದು ಉದ್ಭವ ಆಗಲ್ಲ, ಇದು ಆರ್ಥಿಕವಾಗಿ ಕೂಡ ನಮಗೆ ತೊಂದರೆ ಆಗುತ್ತೆ BDAಗೆ, ಬೇಡ, ಇದರ ಅವಶ್ಯಕತೆ ಇಲ್ಲ, ನಾವು ಆಲ್ರೆಡಿ nice ರೋಡ್ ಮಾಡಿದ್ದೀವಿ ಅಂತ. ಈಗ ಹೇಗೋ ಒಳ್ಳೆ ಸಮಯ, nice ಕೂಡ ಕ್ಲೋಸ್ ಆಗ್ತಾಯಿದೆ, ಅವ್ರನ್ನ ವಿತ್ಡ್ರಾ ಮಾಡಿ ಎಲ್ಲ ಜಮೀನು ವಾಪಸ್ ತಗೊಳ್ಳಿ. ಮತ್ತು ಆ PR ಇದೇನು ಟೋಲ್ ಇದೆ ಕಿತ್ತು ಬಿಸಾಕಿ ಜನಕ್ಕೆ ಫ್ರೀಯಾಗಿ ಓಡಾಡೋ ಥರ ಮಾಡಿಕೊಡಿ. ಎಷ್ಟೋ ಜನಕ್ಕೆ ನೆಮ್ಮದಿಯಾಗಿ ಓಡಾಡ್ತಾರೆ. ಅಲ್ಲ, ನೀವು ಅಷ್ಟು ಎಷ್ಟು ಟೋಲ್ ಕಲೆಕ್ಟ್ ಮಾಡ್ತಾ ಇದ್ದಾನೆ, ಎಷ್ಟು ಕೋಟಿ ಆಗಿರ್ಬೋದು.
ಅದನ್ನು ನೋಡಿ ನೀವು ಸಾಕು. ದಯವಿಟ್ಟು ಮೊದಲು ಅದನ್ನು nice ನ ವಾಪಸ್ ವಿತ್ಡ್ರಾ ಮಾಡಬೇಕು ಮೊದಲನೇದಾಗಿ. ಹಾಗೆ PRR2 ಬಗ್ಗೆ ಏನಿದೆ, ಇದನ್ನು ದಯವಿಟ್ಟು ನ್ಯಾಯಾಲಯದಲ್ಲಿ ಆಲ್ರೆಡಿ ಇದೆ. ನೀವೇನು ಅಪೀಲ್ ಮಾಡ್ತೀರಿ, ಇನ್ನೂ ಮಾಡಿಲ್ಲ BDAನವ್ರು. ಇನ್ನೂ ಅದ್ರ ಬಗ್ಗೆ ಅವ್ರಿಗೇನು ನಿಮ್ಮ ಗಮನಕ್ಕೆ ತರ್ತಾರ ಇಲ್ವೋ ಯಾರು, ಡೆಪ್ಟಿ CM ಸಾಹೇಬರಿಗೆ ಮತ್ತು ಮಿನಿಸ್ಟ್ರುಗಳ ಗಮನಕ್ಕೆ, ಇವೆಲ್ಲ ಅಧ್ಯಕ್ಷರು ಏನಿದ್ದಾರೆ, BDA ಅಧ್ಯಕ್ಷರು ಹ್ಯಾರಿಸ್ ಸಾಹೇಬರು, ಇವ್ರ ಗಮನಕ್ಕೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ. IAS ಆಫೀಸರ್ನೆಲ್ಲ ಕರ್ಕೊಳ್ಳಿ, ಕುಂಡ್ರಿಸ್ಕೊಳ್ಳಿ, ಇದನ್ನೆಲ್ಲ ಚರ್ಚೆ ಮಾಡಿ ಏನು ಮಾಡಬೇಕು ಅಂತ ನಿರ್ಧಾರನ ಈ ಸೆಷನಲ್ಲಿ ಮುಗಿಸಿ. ಯಾಕೆಂದರೆ ಹಿಂದಿನ ಸೆಷನಲ್ಲೂ ಹೇಳಿದ್ದಾರೆ DK Shivakumar ಸಾಹೇಬರು, ನಾನು ಡಿನೋಟಿಫೈ ಮಾಡಿಬಿಟ್ಟು ಜೈಲಿಗೆ ಹೋಗಲ್ಲ ಅಂತ. ನೀವು ಯಾಕೆ ಜೈಲಿಗೆ ಹೋಗಬೇಕು? ನೀವೇ ಕಾನೂನು ಮಾಡೋರು, ನೀವೇ ಅಮೆಂಡ್ ಮಾಡೋರು, ನೀವೇ ತಿದ್ದುಪಡಿ ಮಾಡೋರು. ಇನ್ನೊಂದು ತಿದ್ದುಪಡಿ ಮಾಡ್ಕೊಂಬಿಡಿ ನಿಮ್ಮ ಆ್ಯಕ್ಟು ರೂಲ್ಸು ಇದಕ್ಕೆ. ಅವ್ರು ಕೋರ್ಟ್ ಕೇಳೋದೇನು, ನೀವು ಮಾಡಿರೋ ಕಾನೂನು ನೀವು ಪಾಲನೆ ಮಾಡದೇ ಇದ್ದಾಗ ಕೋರ್ಟು ಹೇಳುತ್ತೆ, ಜೈಲಿಗೆ ಹಾಕುತ್ತೆ. ನೀವೇ ಅದನ್ನು ತಿದ್ದುಪಡಿ ಮಾಡಿ ಇಂಥ ಅವಕಾಶ ಇದೆ ಸಾಕಷ್ಟು. ಅಲ್ಲೆಲ್ಲ ಫೈಲಲ್ಲಿ ಪ್ರತಿಯೊಂದು ಇದೆ, ಅಧಿಕಾರಿಗಳು ಸ್ಪಷ್ಟವಾಗಿ ಬರೆದಿದ್ದಾರೆ. ನಿರ್ಧಾರ ನೀವು ಮಾಡಿಲ್ಲ, ತಪ್ಪು ನಿಮ್ಮದು. ನೀವು ನಿರ್ಧಾರ ಇಟ್ಬಿಟ್ಟು ಕ್ಯಾಬಿನೆಟ್ ಅಪ್ರೂವಲ್ ತೊಗೊಂಡಿದ್ದಿದ್ರೆ ಈ ಸಮಸ್ಯೆ ಬರ್ತಾ ಇರಲ್ಲ. ಬೊಮ್ಮಾಯಿ ಸಾಹೇಬರಿದ್ದಾಗ ಮತ್ತು ರಾಕೇಶ್ ಸಿಂಗ್ ಸಾಹೇಬರಿದ್ದಾಗ ಇದು ನಿರ್ಧಾರ ಆಗಬೇಕಾಗಿತ್ತು. ಅವರು ಮೈ ಮೇಲೆ ಎಳ್ಕೊಳೋದು ಬೇಡ ಅಂತ ತಳ್ಳಿದ್ದಾರೆ. ಅಲ್ಲಿಂದ ಆಚೆಗೆ ಏನಾಗಿದೆ, ಫೈಲು ಸತ್ತೋಗಿದೆ. ಅದನ್ನು ನಗರಾಭಿವೃದ್ಧಿಯವ್ರು ಕೇಳೋದು, BDAನವ್ರು ಏನೋ ಒಂಥರ ಹೇಳೋದು. ಅದಾದಮೇಲೆ ಆಲ ಸಡನ್ನು ಮೌಖಿಕವಾಗಿ ಹೇಳಿದ್ದಾರೆ, ವಾಟ್ಸಪ್ಪಲ್ಲಿ ಹೇಳಿದ್ದಾರೆ, ಒಂದು ಕಮಿಟಿ ಆಯಿತು ಅಂದ್ಬಿಟ್ಟು ಎಲ್ಲ ಜೂನಿಯರ್ KAS ಆಫೀಸರ್ಗಳನ್ನೆಲ್ಲ ಭೂಸ್ವಾಧೀನ ಅಧಿಕಾರಿಗಳನ್ನ ಕರ್ಸ್ಕೊಂಬಿಟ್ಟು ನೋಟಿಸ್ ಜಾರಿ ಮಾಡಿದ್ದು. ಆಮೇಲೆ ಅದಾದಮೇಲೆ ಏನಾಯಿತು, ನಾವು ಅಬ್ಜೆಕ್ಷನ್ ಕೊಟ್ವಿ, ಅದಕ್ಕೂ ಏನು ಉತ್ತರ ಕೊಡಲ್ಲ ನೀವು. ಅದಾದಮೇಲೆ ಹೋಗ್ಲಿ, ಈಗ ಕೋರ್ಟಲ್ಲಿ ಸ್ಟೇ ಬಂದಿದೆ, ಅದಕ್ಕಾದ್ರೂ ಏನಾದರೂ ಮಾಡ್ತಾರಾ? ಅದು ಮಾಡಲ್ಲ. ಹೀಗೆ ಇನ್ನೊಂದು 20 ವರ್ಷ ಕಳೆದ್ಬಿಡೋದು. ಅಂದರೆ ನಮ್ಮ ಹಿಂದಿನವರು 20 ವರ್ಷದ ಹಿಂದೆ ಆಗಿತ್ತು, ಈಗ ನಾವು ಹಾಕಿದ್ಮೇಲೆ ಇನ್ನೊಂದು 20 ವರ್ಷ ಆದಮೇಲೆ ನಮ್ಮ ಜೀವಮಾನನೇ ಹೊರ್ಟೋಗಿರುತ್ತೆ. ತೀರ್ಮಾನ ತಗೊಳ್ಳಿ, ಏನಾದರೂ ಒಂದು ಆಗಬೇಕಲ್ವ. ನಾವೇನು ಯಾವುದು ನಗರಕ್ಕೆ ಬೆಳವಣಿಗೆಗೆ ದಾರಿಗೆ ಯಾವತ್ತೂ ನಾವು ವಿರೋಧ ಇಲ್ಲ. ಮಾಡಿದಿರಿ ಆಲ್ರೆಡಿ PRR1 ಮಾಡಿದಿರಿ, ಅದು ಓಕೆ. ಆಮೇಲೆ ನೀವು 2011ರಲ್ಲಿ ಕೆಂಪೇಗೌಡ ಲೇಔಟಲ್ಲಿ 320 ಎಕರೆ ತೊಗೊಂಡು ಅದನ್ನು ರೋಡ್ ಮಾಡ್ಕೊಂಡು ಅದು ಕಂಟಿನ್ಯೂಟಿ ಮಾಡಿಕೊಂಡ್ರು, ಅದು ಓಕೆ, ಅದೇನು ಸಮಸ್ಯೆ ಇಲ್ಲ. ಈಗ ಇಲ್ಲಿ PRR ಒಂದು ಅವ್ರು ಕೂಡ ಒಳ್ಳೆ ರೇಟನ್ನು ಕೊಡಬೇಕಲ್ವ ನೀವು. ಒಳ್ಳೆ ರೇಟ್ ಕೊಟ್ಟು ಇವತ್ತೇನು ಮಾರ್ಕೆಟ್ ಇದೆ ಅದನ್ನು ಕೊಡಿ. 2020 2005ರಲ್ಲಿ ಏನಿತ್ತು ಅದನ್ನು ಕೊಟ್ಟರೆ ಯಾರು ಒಪ್ಕೊಂತಾರೆ ನಿಮಗೆ? ಸಹಜವಾಗಿ ಇದು ಕಾಮನ್ ಸೆನ್ಸ್ ಅಷ್ಟೇ. ನೀವು ದಯವಿಟ್ಟು ಇದ್ರ ಬಗ್ಗೆ ಕೂಲಂಕುಷವಾಗಿ ವಿಚಾರ ಮಾಡಿ. ಸರ್ಕಾರ ಈ session ನಲ್ಲಿ 224 MLA ಅವರು ಯೋಚನೆ ಮಾಡಬೇಕು. ಏಕೆಂದರೆ ಹೆಚ್ಚು ಕಡಿಮೆ 224 ಜನ MLA ಅವರು ಅವ್ರ ಕ್ಷೇತ್ರಕ್ಕಿಂತ ಜಾಸ್ತಿ ಬೆಂಗಳೂರಲ್ಲಿ ಇರೋದು.
ಇದೊಂದು ಕೇಂದ್ರೀಕರಣವಾಗಿರೋದ್ರಿಂದ ಇಲ್ಲೇ ಇರ್ತಾರೆ ಹೆಚ್ಚು ಕಡಿಮೆ. ಹಾಗಾಗಿ ಎಲ್ರಿಗೂ ಇದು ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಕರಣನ ತುಂಬ ಸೀರಿಯಸ್ ಆಗಿ ತಗೊಂಡು PRR 2ನ ಕ್ಯಾನ್ಸಲ್ ಮಾಡಿ ಹಿಂಪಡೆದು ಸರ್ಕಾರದಿಂದ. ಯಾವ ಕಾನೂನು ತೊಡಕಿದೆ? ಏನಿರೋದಿಲ್ಲ ಅಲ್ಲಿ. ನೀವು ಕಾನೂನು ತೊಡಕು ಇರುತ್ತೆ, ಅದನ್ನು ಅಧಿಕಾರಿಗಳು ಕೇಳಿದ್ರೆ ಅವರೇ ಉತ್ತರ ಕೊಡ್ತಾರೆ, ನಿಮಗೆ ಸಲಹೆ ಕೊಡ್ತಾರೆ. ಸೊ ಅದನ್ನು ತೊಗೊಂಡು ದಯವಿಟ್ಟು ಇದನ್ನು ಇಲ್ಲಿಗೆ ಅಂತ್ಯ ಆಡಿಬಿಟ್ಟು ಪೇಪರ್ನಲ್ಲಿ ನೋಟಿಫೈ ಮಾಡಿಬಿಡಿ. ನೀವೇನು ಡಿನೋಟಿಫೈ, ಯಾಕೆಂದರೆ ನೋಟಿಫೈ ಡಿನೋಟಿಫೈ ಅಂತ ಬರೋದಿಲ್ಲ. ಇಲ್ಲಿ ನೋಟಿಫೈ ಆಗಿದೆ ನಿಜ, ಅಕ್ವಿಷನ್ ಆಗಿಲ್ವಲ್ಲ, ಅದು ಕಾನೂನಲ್ಲಿ ಇದೆ, ಅದನ್ನು ಬರೆದಿದ್ದಾರೆ ಕ್ಲೀನಾಗಿ, ಫೈಲಲ್ಲಿ ಇದೆ, ಕೇಳಿ ನೀವು. ಅಕ್ವಿಷನ್ ಆಗಲಿಲ್ಲ ಅಂದರೆ ಅದು ಡಿನೋಟಿಫೈ ಆಗೋದಿಲ್ಲ. ಸರ್ಕಾರಕ್ಕೆ ಅವರು ಅದರದ್ದೇ ಆದ ಒಂದು ಇದಿದೆ, ಹಕ್ಕಿದೆ. ತಾನು ಏನು ಬೇಕಾದ್ರೂ ಅದನ್ನು ಮುಂದುವರಿಸ್ಬೋದು ಅಥವಾ ವಾಪಸ್ ತಗೋಬೋದು. ಅದಕ್ಕೊಂದು ಅವಕಾಶ ಇದೆ, ಲ್ಯಾಂಡ್ ಅಕ್ವಿಷನ್ ಆ್ಯಕ್ಟಲ್ಲಿ ಇದೆ. ದಯವಿಟ್ಟು ಆ ಆ್ಯಕ್ಟನ್ನೆಲ್ಲ ಕೋಟ್ ಮಾಡಿ ಅಧಿಕಾರಿಗಳಿಂದಲೇ ಬರೆಸಿ, ನೀವು ಕ್ಯಾಬಿನೆಟ್ ಇಟ್ಕೊಳ್ಳಿ, ಮಾಡಿಬಿಡಿ. ಇದೇ session ಮುಗಿಬೇಕು. ಮತ್ತು ಇನ್ನೊಂದು ಸೆಷನಲ್ಲೂ ನಾನು ಜೈಲಿಗೆ ಹೋಗಲ್ಲ, ನಾನು ಡಿನೋಟಿಫೈ ಮಾಡಲ್ಲ. ನೀವು ಜೈಲಿಗೆ ಹೋಗ್ತಿರೋ ಬಿಡ್ತಿರೋ ನಮಗಲ್ಲ, ನಮ್ಮ ಪರಿಪಾಟ್ಲು ಏನಾಗಿದೆ ಹೇಳಿ, ನಮ್ಮ ಕಷ್ಟ ಏನಿದೆ ಅದನ್ನು ನೋಡಿ. ನೀವು ಆ ಥರ ಉತ್ತರ ಕೊಡೋದು ಬದಲು ಇದಕ್ಕೆ ಸ್ಪಷ್ಟವಾದ ಉತ್ತರ ಕೊಡ್ಬೇಕು. ಯಾಕೆಂದರೆ ನಮ್ಮ ಸಂಬಂಧಪಟ್ಟ ಸ್ಥಳೀಯ ಶಾಸಕರು ಹಿಂದೆ ಮಾತಾಡಿದರು, ಈ ಸಲ ಏನೋ ಅವರು ಈ ಮಂಜುನಾಥನ ಇದರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ, ಅಲ್ಲಿ ಹೋಗಿದ್ದಾರೆ ಅವರು. ಸೊ ಸೆಷನಲ್ಲಿ ಕೂಡ ಅದೇ ಚರ್ಚೆ ಆಯಿತು. ಅದು ಮುಖ್ಯನೇ ನಿಜ, ಧರ್ಮ ಉಳಿಬೇಕು, ಹಾಗೇನೆ ನಾವು ಉಳಿಬೇಕು. ನಾವಿದ್ದರೆ ಎಲ್ಲ ಧರ್ಮ ಪಾಲನೆ ಮಾಡೋದು. ಹಾಗಾಗಿ ನಮ್ಮನ್ನು ಉಳಿಸಿ, ಲಕ್ಷಾಂತರ ಜನನ ಉಳಿಸಿ ಮೊದಲು, ಆಮೇಲೆ ಎಲ್ಲ ಉಳ್ಕೊಳುತ್ತೆ. ಅದರಿಂದ ಸರ್ಕಾರ ಆಗಲಿ, ಅಧಿಕಾರಿಗಳಾಗಲಿ, ಎಲ್ಲರೂ ಶಾಸಕರಾಗಲಿ, ದಯವಿಟ್ಟು ಇದ್ರ ಬಗ್ಗೆ ಎಲ್ಲರೂ ಚರ್ಚೆ ಮಾಡಿ, ಇದ್ರ ಬಗ್ಗೆ ಏನೋ ಒಂದು ತೀರ್ಮಾನ ತೊಗೊಳ್ಳಿ. nice ದಾಗಲಿ ಇವನ್ನೆಲ್ಲ ತೊಗೊಂಡು ವಿಡ್ರಾ ಮಾಡ್ಕೊಂಡು ತೊಗೊಳ್ಳಿ, ಡೆವಲಪ್ಮೆಂಟ್ ಕೊಡಿ. ಒಳ್ಳೆ ಯುವಕರು ಮಿನಿಸ್ಟ್ರುಗಳಿದ್ದಾರೆ, ಅವ್ರನ್ನೆಲ್ಲ ಸೇರಿಸ್ಕೊಳ್ಳಿ, ನಿಮ್ಗೆ ಒಳ್ಳೆ ಹೆಸರು ಬರುತ್ತೆ. ಇದನ್ನು ಮಾಡಿದ್ರೆ ಖಂಡಿತ ನಾವೆಲ್ಲರೂ ಚಿರಋಣಿಯಾಗಿರ್ತೀವಿ, ನಿಮಗೆ ಬೆಂಬಲವಾಗಿರ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.